ಹ್ಞೂ
ನಮಸ್ಕಾರ ಬಂಧುಗಳೇ, ನಾನು ಈರಣ್ಣ ಬಾರ್ಕೇರ್, ಹಾವೇರಿ ಜಿಲ್ಲಾ ಕಾರ್ಯದರ್ಶಿ. ಈಗ ನಾವು ಶಿಗ್ಗಾಂವ್ ತಾಲೂಕು ಕಚೇರಿಯಲ್ಲಿ ಲಂಚ ಮುಕ್ತ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ KRS ಪಕ್ಷದ ಸೈನಿಕರು ಹಾಗೂ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಜೊತೆಯಲ್ಲಿ ಹಾವೇರಿ ಜಿಲ್ಲಾ ಅಧ್ಯಕ್ಷರಾದ ಧರ್ಮರಾಜ್ ಬಿಂದೂಲಿ ಅವರು ಕೂಡ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರಾದ ದೇವೇಂದ್ರ ಅವರು ಇದ್ದಾರೆ. ಆಮೇಲೆ ಉಪಾಧ್ಯಕ್ಷರಾದ ಶಿಗ್ಗಾಂವ್ ತಾಲೂಕು ಉಪಾಧ್ಯಕ್ಷರಾದ ಕರಿಯಪ್ಪ ಸೊಡ್ಡೂರು ಅವರು ಕೂಡ ಇದ್ದಾರೆ. ಆಮೇಲೆ ಸೊಡೂರು ತಾಲೂಕು ಅಧ್ಯಕ್ಷರಾದಂಥ ಏಕಪ್ಪ ಲಮಾಣಿ ಅವರು ಇದ್ದಾರೆ. ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ, ಆಮೇಲೆ ಸಾರ್ವಜನಿಕರು ಕೂಡ ನಮ್ಮ ಜೊತೆಲಿದ್ದಾರೆ. ಈಗ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಲಂಚ ಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಶಿಗ್ಗಾಂವ್ ಕಚೇರಿಯಲ್ಲಿ ಯಾವ್ಯಾವ ಥರ ಕೆಲಸಗಳು ಆಮೇಲೆ ಕೆಲಸದ ವಿಳಂಬಗಳು ಆಗ್ತಾ ಇದ್ದಾವೆ, ಅದೇ ಥರ ಪ್ರತಿ ವಾರದಂತೆ ಈ ವಾರ ಕೂಡ ನಾವು ಲಂಚ ಮುಕ್ತ ಅಭಿಯಾನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಕಚೇರಿಯಲ್ಲಿ ಏನೇನು ಸಮಸ್ಯೆಗಳಿದೆ ಹಾಗೂ ಈ ಸಾರ್ವಜನಿಕರು ಯಾವ ಥರ ಕೆಲಸ ನಿಭಾಯಿಸ್ತಾ ಇದ್ದಾರೆ, ಕೆಲಸ ವಿಳಂಬಗಳಾಗ್ತಾ ಇದೆ ಅದೇ ಅಂತೇಳಿ ಈಗ ಸಾರ್ವಜನಿಕರು ನಮ್ಮ ಜೊತೆಲಿದ್ದಾರೆ. ಅವ್ರ ಸಮಸ್ಯೆಗಳನ್ನು ಕೂಡ ನಾವು ಈಗ ಕೇಳೋಣ.
ಏನು ಕೇಳ್ರಿ ಸಮಸ್ಯೆ?
ನಮಸ್ಕಾರ. ಏನಕ್ಕೆ ಬಂದಿದ್ದಾರೆ ಇಲ್ಲಿ?
ನಾವು ಅಕ್ರಮ ಸಕ್ರಮ ಭೂಮಿ ಪರವಾಗಿ
ಹಾಂ ರೀ.
ನಾಲ್ಕು ವರ್ಷದಿಂದ ನಾವು ಭೂಮಿ ಸಾಗುವಳಿ ಮಾಡ್ಕೊತ ಬಂದೀವಿ.
ಹಾಂ ರೀ.
ಇನ್ನೂ ನಮ್ಗೆ ಯಾವ ಪಟ್ಟಾನೂ ಇಲ್ಲ ಮತ್ತು ಯಾವ ನಮ್ಗೆ ಉತ್ತಾರನೂ ಕೊಟ್ಟಿಲ್ಲ, ಯಾವ ಭೂಮಿನೂ ಪತ್ರ ಕೊಟ್ಟಿಲ್ಲ.
ಹಾಂ ಹಾಂ ರೀ. ಈಗ ಅರ್ಜಿ ಕೂಡ ನಿಮ್ಗೆ ಈಗ ಅರ್ಜಿ ಕೊಡಕ್ಕೆ ಹೋದ್ರೆ ಏನು ಹೇಳಿದ್ರಿ ಒಳಗಡೆಗೆ?
ಕೇಳೋದು ಹೋಗೋದು. ಅರ್ಜಿ ಒಳಗೆ ಅರ್ಜಿ ಕೊಡಕ್ಕೆ ಹೋದ್ಗಟ್ಲೆ ತಹಸೀಲ್ದಾರ ಹೇಳಿದ್ಲು, ಒಂದೊಂದು ಪ್ರತಿಯೊಂದು ಇದು ಜೆರಾಕ್ಸ್ ಮಾಡಿ ಕೊಟ್ಟು ಹೋಗ್ರಿ ಅಂತ.
ಹಾಂ ರೀ. ಹಾಂ
ನಿನ್ನೆ ಕೊಡಕ್ಕೆ ಬಂದ್ವಿ ನಾವು. ಅಲ್ಲಿ ಟಪಾಲಿನೊಳಗೆ ತಗೊಳ್ಳೋ ಏ ಅವ ಬ್ಯಾರೆ ಒಬ್ಬವ ಅಭಿಷೇಕ ಅಂತ ಅವಂಗ ಸಾಹೇಬ್ರು ಫೋನ್ ಹಚ್ಚಿದ್ರು. ಅವ್ನು ಬಂದು ತಗೋಬೇಡ ಅಂದ.
ಹಾಂ ಹಾಂ
ತಗೋಬೇಡ ಅಂದ್ಗಟ್ಲೆನ ಹೊಳ್ಳಿ ವಾಪಸ್ ಏ ತಗೊಳಂಗಿಲ್ಲ ಹೋಗ್ರಿ ಅಂದ್ರು.
ಹಾಂ ಹಾಂ
ಹೊಳ್ಳಿ ತಹಸೀಲ್ದಾರ್ ಭೇಟಿ ಆಗ್ಬೇಕು ಅಂದ್ರೆ ತಹಸೀಲ್ದಾರ್ ಇದ್ದಿದ್ದಿಲ್ಲ ಆಫೀಸ್ನೊಳಗೆ.
ಹಾಂ. ಅದಕ್ಕೆ ಈಗ ನಮ್ಮನ್ನ ಕೇಳಕ್ಕಂತೇಳಿ ನೀವು ಕೂಡ KRS ಪಕ್ಷದವ್ರು ಏನು ಹೇಳ್ತಾರೆ ಅಂತೇಳಿ ನೀವು ಕೇಳಕ್ಕಂತೇಳಿ ಬಂದಿದ್ದೀರಾ.
ನಿಮ್ಮನ್ನ ಕೇಳಕ್ಕಂತ ಬಂದೀವಿ. ಹ್ಞೂ, ಕೇಳಕ್ಕೆ ಬಂದೆ ಬಂದೆ.
ಈಗ ಹೋಗೋಣಂತ್ರಿ, ಇನ್ನೊಬ್ರು ಇದಾರೆ ಇಲ್ಲಿ, ಇಲ್ಲೊಬ್ರು ಇವ್ರು ಏನಾದಾರ ಇವ್ರದ್ದು.
ಹಾಂ, ನಮಸ್ಕಾರ ಬಂಧುಗಳೇ, ಇದೇ ಥರ ನಮ್ಮ ಬೇರೆದವ್ರು ಕೂಡ ಸಮಸ್ಯೆ ಇದೆ, ರೇಷನ್ ಕಾರ್ಡಿಂದ ಕೂಡ ವಿಳಂಬ ಆಗ್ತಾ ಇದೆ ಅಂತೇಳಿ.
ರೇಷನ್ ಗೃಹಲಕ್ಷ್ಮಿನೇ ಬರುವಲ್ದು ರೀ.
ಏನಾಗಿದೆ ರೀ ಇದು? ಹಾಂ, ಗೃಹಲಕ್ಷ್ಮಿ ಇದೆ ಇದು.
ಮತ್ತೆ ಇವ್ರ ಒಂದು ಹುಡುಗನ ಲಿಂಕ್ ಲಿಂಕ್ ಮಾಡಿಸಿ ಲಿಂಕ್ ಮಗನ್ನ ಮಗನ್ ರೀ ಸೇರ್ಪಡೆ ಮಾಡಿಸಿ ಅದ್ರ ಫುಡ್ ಬರುವಲ್ದು ರೀ.
ಹಾಂ, ಸೇರ್ಪಡೆ ಮಾಡಿಸಿದ್ದೀರಾ? ಫುಡ್ ಬರೋಲ್ಲ. ಸರಿ, ಆಯ್ತು. ಇದೇನಾಗಿದೆ ಅಂತೇಳಿ ಇಲ್ಲಿ ಅಧಿಕಾರಿಗಳು
ಈಗ ಸೇರ್ಪಡೆದ್ದು ಏನೈತಲ್ಲ ಇಲ್ಲೇ ಕೇಳ್ಬೋದ್ರಿ. ಇಲ್ಲಿ ಗೃಹಲಕ್ಷ್ಮಿದು ಅದು ಅದೆಲ್ಲಿ ಬೇರೆ ಕಡೆ ಬರ್ತದೆ, ಇಲ್ಲೇ ಬರುತ್ತೆ.
ಕೇಳೋಣ. ಇಲ್ಲೇ ಬರುತ್ತೆ. ಹಾಂ, ಒಳಗಡೆಕಿದೆ, ಇಲ್ಲೇ ಬರುತ್ತೆ, ಕೇಳೋಣ.
ಹ್ಞೂ ಹಾಂ ಹಾಂ ನಿಮ್ದು ಏನಾಗೈತಿ ration
ನಮ್ದು ಸರ್
ನಿಮ್ದು
card?
Ration card sir ನಮ್ದು ಡಿಲೀಟ್ ಮಾಡಕ್ಕೆ ಒಂದು ವರ್ಷ ಅಡ್ಡಾಡಿ ಅಡ್ಡಾಡಿವಿ ಸರ್.
ಏನಾಗೈತ್ರಿ?
ಹ್ಞೂ
ಹಳ್ಳಿ ಅರ್ಜಿ ಹಾಕಕ್ಕೆ ಒಂದು ವರ್ಷ ಅಡ್ಡಾಡೀವಿ. ಈಗ ಆನ್ಲೈನ್ ಅರ್ಜಿ ಹಾಕೀವಿ.
ಹ್ಞೂ ಹ್ಞೂ
ಆನ್ಲೈನ್ ಹಾಕಿದ್ಮ್ಯಾಗ ಈಗ ಎರಡು ತಿಂಗಳಾಯ್ತು ಅರ್ಜಿ ಹಾಕಿ.
ಹ್ಞೂ ಹ್ಞೂ
ಈಗ ಹೊಳ್ಳಿ ಇನ್ನೂ ಮುಂದೆ ವಾರ ತಡಿ, ಇನ್ನೊಂದು ನಾ ಎರಡು ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರು ಅರ್ಜಿ ಅದಾವ ಅಂತಾರೆ ಸರ್. ಹಿಂಗೆ ಮಾಡ್ಕೊಂತ ಹೋದ್ರೆ ನಮ್ಗೆ ಹೊಟ್ಟಿಗೆ ತಿನ್ನನ್ ಸರ್. ರೇಷನ್ ಕಾರ್ಡ್ ದಯಮಾಡಿ ಕೊಡಿ ಸರ್.
ತಮ್ದು ಯಾವ್ರಿ?
ನಮ್ಮ ಶಿಗ್ಗಾಂವ್ ತಾಲೂಕು ಬಾಡ
ಯಾವ್ರಿ ನಿಮ್ದು?
ಬಾಡ.
ಬಾಡದವ್ರ?
ಹಾಂ ಹಾಂ
ಈಗಾಗಲೇ ಮೂರು ತಿಂಗಳು ಆಗೈತೆ ರೀ ಸರ್. ದಯಮಾಡಿ ನಮ್ಮ ರೇಷನ್ ಕಾರ್ಡ್ ಕೊಟ್ರೆ ಎಲ್ಲರಿಗೆ ಧನ್ಯವಾದ.
ಹಾಂ ಹಾಂ ಅದ ಈಗ ಅಲ್ಲಿ ಮ್ಯಾಲೆ ಕೇಳೋಣಂತ್ರಿ ಅಲ್ಲಿ.
ಕೇಳೋಣ.
ಹಾಂ,
ಇವ್ರಿಗೆ ಅಮ್ಮಾರ್ದ ಅಮ್ಮಾರ್ ಹೇಳ್ರಿ.
ಏನು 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 ಸಮಸ್ಯೆ ಆಗೈತ್ರಿ ಮರ?
ಏನಾಗೈತ್ರಿ ಅಮ್ಮ ನಿಮ್ಮ ಸಮಸ್ಯೆ?
ಬೇಕೇನು ಸರ್?
ರೇಷನ್ ಕಾರ್ಡ್ ರದ್ದ ಮಾಡ್ಯಾರ್ರಿ ಅದು.
ಏನು ಕರದ್ ಮಾಡ್ಯಾರ್ರಿ?
ಏನ್ ಕೆಲಸ ಮಾಡ್ಯಾರಂತ್ರಿ?
ಏನೈತಲ್ರಿ ಅದು, ನಮ್ಮ ಮನೆಯವ್ರು ತೀರ್ಕೊಂಡ್ರೆ ಅವ್ರು ತೀರ್ಕೊಂಡಿದ್ರು ರದ್ದು ಮಾಡ್ಯಾರ.
ಹಾಂ, ಅಲ್ಲೇ ಹೋಗೋಣ ನಡಿ.
ಸರಿ, ಏನಾಗಿದೆ ಅಂತ ಕೇಳೋಣ ಬರ್ರಿ ಅಮ್ಮ. ಹಾಂ.
ನಿಮ್ದು ಹಾವೇರಿ ಪೇಜ್ ಓಪನ್ ಮಾಡಿ.
ಶಿಗ್ಗಾಂವ್.
ಅಲ್ಲಿ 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 ಮೇಲೆ.
ಶಿಗ್ಗಾಂವ್ ಶಿಗ್ಗಾಂವ್ ಶಿಗ್ಗಾಂವ್.
ಹ್ಞೂ, ಶಿಗ್ಗಾಂವ್ದು ಓಪನ್ ಮಾಡಿ. ಸಂತೋಷ್, ನಮಸ್ಕಾರ.
ಸರ್ ನಮಸ್ಕಾರ.
ಇಲ್ಲಿ ಕೆಲವೊಂದಿಷ್ಟು ಸಮಸ್ಯೆ ಇದ್ವು.
ಹೇಳ.
ಇವ್ರದ್ದು ಒಂದು ವರ್ಷ ಎರಡು ವರ್ಷದಿಂದ ಏನೋ ಇದು ಇಲ್ಲಿ ಬಿಡಿ, ಅಲ್ಲಿ ಇವ್ರ ಸರ್
ಹಾಂ,
ಇವ್ರದ್ದು ಸಮಸ್ಯೆ ಬಗೆಹರಿವಲ್ದಂತ ಏನು ನೋಡ್ರಿ ಅದು.
ಇದು ಮೊನ್ನೆ ಅರ್ಜಿ ಹಾಕ್ಯಾರಣ್ಣ ಇವ್ರು.
ಇದು ಸೇರ್ಪಡೆ ಆಗಿದ್ದು ಏನಿದೆ, ಎಲ್ಲಿದೆ ನಿಮ್ಮ?
ಹಾಂ,
ಇದು ಡಾಕ್ಯುಮೆಂಟ್ಸ್ ತಂದು ಕೊಡು ಅಂತ ಹೇಳೋಣ, ಬಂತ ಅಂದ್ರೆ ಎನ್ಕ್ವೈರಿ ಮಾಡಿ ಮಾಡಿಕೊಡ್ತಾರೆ.
ಡಾಕ್ಯುಮೆಂಟ್ ಏನೇನು ಬೇಕ್ರಿ ಅದಕ್ಕೆ?
ಜಾತಿ ಇನ್ಕಮ್ಮು, ಆಧಾರ್ ಕಾರ್ಡು, ಖಾತೆ.
ಜಾತಿ ಇನ್ಕಮ್ಮು, ಆಧಾರ್ ಕಾರ್ಡು, ಖಾತೆ ಅಂತ ನೋಡ್ರಿ.
ಖಾತೆ ಹೊಲ ಇಲ್ರಿ ಸರ್.
ಹೊಲ ಇಲ್ಲ ಅಂತ್ರಿ ಅವ್ರದ್ದು.
ಎರಡು ವರ್ಷ ಆತ್ರಿ ಅದನ್ನ ರದ್ದು ಮಾಡಿ.
ಹ್ಞೂ,
ಲೆಟ್ರ್ ಅದೊಂದು ಬರ್ಸ್ಕೊಂಬ ಅಣ್ಣ.
ಹಾಂ ಹಾಂ.
ಆಧಾರ್ ಕಾರ್ಡ್ ಹಚ್ಚಣ್ಣ ಅಷ್ಟ್ರು. ಆಧಾರ್ ಕಾರ್ಡ್
ಈಗ ಮೊದ್ಲೇಕ್ ಹಾಕಿದ್ದು ಏನಾಗೈತೆ ರೀ ಅರ್ಜಿ ಅದು?
ಮೊದ್ಲೇ ಹಾಕಿದ್ದಲ್ಲ ಈಗ.
ಕಾರ್ಡ ಕೊಡವಲ್ರಿ ಇನ್ನೂ ಅವ್ರು.
ಒಂದು ನಿಮಿಷ ಇರಮ್ಮ, ಏಯ್ ಒಂದು ನಿಮಿಷ.
ಇರಿ ಇರಿ ಅಮ್ಮ, ಒಂದು ನಿಮಿಷ ಮಾತಾಡಿ.
ಏನು ರೀ?
ಇವ್ರು ಆ್ಯಕ್ಚುಲಿ ಒಬ್ಬೊಬ್ರು ಹಾಕ್ಯಾರ ಇವ್ರು.
ಹಾಂ
ಇವರು ಗಂಡ ಹೆಂಡತಿನ ಹಾಕ್ಬೇಕು.
ಹಾಂ ಹಾಂ.
ಗಂಡಂದ ಏನಾರ ಹಳೆ ಕಾರ್ಡ್ನಾಗ ಐತನ ಕೇಳ.
ಐತಿ ಸರ್.
ಐತೆ ಅಂತ್ರಿ.
ಮತ್ತು ಅದನ್ನ ಡಿಲೀಟ್ ಮಾಡಿಸಿ ಹಾಕ್ಸ್ಬೇಕಾಯ್ತು.
ಇಲ್ಲ ಸರ್, ಈಗ ಯಾಕಂದ್ರೆ ಈಗ ಡಿಲೀಟ್ ಮಾಡ್ಸಕ್ಕೆ ಈಗ ಹೊಳ್ಳಿ ನನ್ನ ಡಿಲೀಟ್ ಈಗ ಎರಡು ಮೂರು ವರ್ಷ ಆತು ಮದುವೆ ಆಗಿ ಸರ್.
ಹ್ಞೂ
ಅದನ್ನ ಹಾಕಿ ಇದನ್ನ ಮಾಡಮಟ್ಟ ನಾನೇ ಏನು ತಿನ್ನೋದಾಕ ಸರ್. ಇದನ್ನ ಅದನ್ನ ಮತ್ತೆ ಹೊಳ್ಳಿ ಸೇರ್ಪಡೆ ಮಾಡ್ಕೊಂತೇನೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಆಗಿದ್ಮ್ಯಾಗ ಅದರ ಡಿಲೀಟ್ ಮಾಡಿ ಇದು ಸೇರ್ಪಡೆ ಮಾಡ್ತೇನೆ.
ಒಬ್ಬರದ ಕಾರ್ಡ್ ಕೊಟ್ಟಂಗೆ ಆಕತ್ತೆ ಅಣ್ಣ ಇದು.
ಏನು ರೀ?
ಒಬ್ಬರದ ಕಾರ್ಡ್ ಕೊಟ್ಟಂಗೆ ಆಕತ್ತೆ.
ಹ್ಞೂ
ಇದು ಒಬ್ರದ ಕಾರ್ಡ್ ಕೊಡೋಕೆ ಆಮೇಲೆ ಸೇರ್ಪಡೆ, ಇದು ಕಾರ್ಡ್ ಬಂದ ಮೇಲೆ ಅದನ್ನ ಡಿಲೀಟ್ ಮಾಡ್ಬಿಟ್ಟು ಇದು ಸೇರ್ಪಡೆ
ಈಗ ಆ್ಯಕ್ಚುಲಿ ಡಿಲೀಟ್ ಚಲೋ ಐತಲ್ಲ, ಮಾಡಿಸ್ಬೋದೈತು.
ಡಿಲೀಟ್ ಮಾಡ್ತೇನೆ ಸರ್ ಈಗ.
ಇದನ್ನ ಸ ಇದನ್ನ ರೇಷನ್ ಈ ರಕ್ಷಸ್ ಇದು ಇದು ರೇಷನ್ ಕಾರ್ಡ್ ಇದನ್ನ ರೆಡಿ ಮಾಡ್ಕೊಡ್ರಿ.
ಇದನ್ನ ಇದನ್ನ ಡಾಕ್ಯುಮೆಂಟ್ಸ್ ಕೊಡ್ರಿ.
ಅದ್ರಾಗ ಆಮೇಲೆ ಇದನ್ನ ಸೇರ್ಪಡೆ ಮಾಡ್ಕೊಂಡು ಅದನ್ನ ಡಿಲೀಟ್ ಮಾಡ್ಸ್ಕೊಂಡು ಹಾಂ ರೆಡಿ ಮಾಡ್ಕೊಡ್ರಿ.
ಆ ಡಾಕ್ಯುಮೆಂಟ್ಸ್ ಕೊಡ್ರಿ, ಇದು ಮಾಡ್ತಾರೆ.
ಇದು ಸೇರ್ಪಡೆ ಆಗಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ
ಸರ್ ಇವತ್ತ ತರ್ಲೇನ್ರಿ ಇದು?
ಹ್ಞೂ ರೀ, ಈಗ ಹೇಳೈತಲ್ಲ ತೊಂಬೋಗ್ರಿ ನೀವು.
ಇವತ್ತು ತಗೊಂಬ ಹೋಗ್ರಿ ನೀವು.
ಮತ್ತೆ ಯಾವಾಗ?
ಅಕ್ಕಿನ.